ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಪತ್ರಿಕೆಗಳಲ್ಲಿ ಒಂದು ಪ್ರಕಟಣೆಯನ್ನು ಕೊಟ್ಟಿದೆ. ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಗಳನ್ನು ಮಾಡಲಿಕ್ಕೆ ಸಾವಿರದ ನಾನ್ನೂರು ಜಾತಿ ಪಟ್ಟಿಗಳನ್ನು ಅದರಲ್ಲಿ ಪ್ರಕಟ ಮಾಡಿ, ಇದರಲ್ಲಿ ಆಕ್ಷೇಪಣೆಗಳಿದ್ದರೆ ಏಳು ದಿನಗಳ ಒಳಗೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಅಂತೇಳಿ ಆ ಪ್ರಕಟಣೆಯಲ್ಲಿ ಅವರು ತಿಳಿಸಿದ್ದಾರೆ. ನಾವೆಲ್ಲ ಇವತ್ತು ಪ್ರಮುಖರು ಇದರ ಕುರಿತಂತೆ ಇವತ್ತು ಸಭೆಯನ್ನು ನಾವು ಸೇರಿದ್ವಿ. ಆ ಸಾವಿರದ ನಾನ್ನೂರು ಪಟ್ಟಿಗಳನ್ನು ಅವಲೋಕಿಸಿದಾಗ ಯಥಾ ಪ್ರಕಾರ ಮುಸ್ಲಿಮರು ಮತ್ತು ಮುಸ್ಲಿಮರಿಗಿರುವಂತಹ ಉಪಜಾತಿಗಳನ್ನು ಆ ಪಟ್ಟಿನಲ್ಲಿ ಇವತ್ತು ಕೈಬಿಟ್ಟಿದ್ದಾರೆ. ಹಿಂದೆ ಜಯಪ್ರಕಾಶ್ ಹೆಗಡೆಯವರು ತೊಂಬತ್ತು ಜಾತಿಗಳು ಮುಸ್ಲಿಮರಲ್ಲಿ ಇದೆ ಎನ್ನುವಂಥದ್ದನ್ನು ಅವರು ಪ್ರಕಟ ಮಾಡಿದ್ರು. ಅವರು ಅದನ್ನು ಅಧಿಕೃತವಾಗಿ ಹೇಳಿದ ನಂತರ ಆಯೋಗ ತನ್ನ ಪಟ್ಟಿನಲ್ಲಿ ಸಾವಿರದ ನಾನ್ನೂರು ಜಾತಿಗಳ ಪಟ್ಟಿಯನ್ನು ಮಾಡಬೇಕಾದ್ರೆ ಅದನ್ನು ಯಾಕೆ ಬಿಟ್ಟಿದ್ದಾರೆ ಎನ್ನುವಂಥದ್ದು ನಮಗೆ ಸ್ಪಷ್ಟ ಆಗಲಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಆಯೋಗಕ್ಕೆ ಇವತ್ತು ಬಿಜೆಪಿ ಮನವಿಯನ್ನು ಮಾಡ್ತಾ ಇದೆ. ನೀವು ಏಳು ದಿನಗಳವರೆಗೆ ಏನು ಕಾಲಾವಕಾಶವನ್ನು ಕೊಟ್ಟಿದ್ರಿ, ಹಬ್ಬ ಹರಿದಿನಗಳು ಈ ವಾರ ಪೂರ್ತಿ ಬಂದಿದ್ದರಿಂದ ಸರ್ಕಾರ ರಜೆಗಳು ನಿರಂತರವಾಗಿರೋ ಕಾರಣಕ್ಕೆ ಈ ಏಳು ದಿನಗಳ ಕಾಲಾವಕಾಶವನ್ನು ವಿಸ್ತರಿಸಬೇಕು. ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಇನ್ನು ಹೆಚ್ಚುವರಿಯಾಗಿ ಹತ್ತು ದಿನಗಳ ಕಾಲದ ಕಾಲಾವಕಾಶವನ್ನು ಕೊಡಬೇಕು ಅಂತೇಳಿ ನಾವು ಬಿಜೆಪಿಯ ಕಡೆಯಿಂದ ಈಗಾಗಲೇ ಆಯೋಗದ ಅಧ್ಯಕ್ಷರಿಗೆ ಪತ್ರವನ್ನು ಬರೆದಿದ್ದೇವೆ. ಎರಡನೇದು, ಇದರಲ್ಲಿರುವಂಥ ಮಾನದಂಡಗಳು, ಜಾತಿಯ ಪಟ್ಟಿ ಮತ್ತು ಯಾವ ರೀತಿ ಸಮೀಕ್ಷೆಗಳನ್ನು ಮಾಡ್ತೀರಿ, ಈ ರೀತಿ ಹಲವು ರೀತಿಯಾದಂಥ ಗೊಂದಲಗಳು ಸ್ವತಃ ಅಧ್ಯಕ್ಷರ ಪತ್ರಿಕಾ ಹೇಳಿಕೆಗಳ ಮುಖಾಂತರ ನಮಗೆ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ವಾರ ಆಯೋಗಕ್ಕೆ ನಾವು ಬಿಜೆಪಿಯ ನಿಯೋಗ ಭೇಟಿಯನ್ನು ಕೊಡುತ್ತೆ. ನಮಗಿರುವಂಥ ಅನುಮಾನಗಳು ಮತ್ತು ಯಾವ ರೀತಿ ಸಮೀಕ್ಷೆ ನಡಿಬೇಕು ಅಂತೇಳಿ ನಮ್ಮ ಕಡೆಯಿಂದ ಏನನ್ನು ಹೇಳಬೇಕಾಗಿದೆಯೋ ಅದೆಲ್ಲದನ್ನು ಕೂಡ ನಮ್ಮ ನಿಯೋಗ ಮುಂದಿನ ವಾರ ಅಧ್ಯಕ್ಷ ನಮ್ಮ ಅಧ್ಯಕ್ಷರ ಸಮಯವನ್ನು ನೋಡಿಕೊಂಡು ಆಯೋ ಆಯೋಗವನ್ನು ಭೇಟಿ ಮಾಡಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಎಸ್ I T ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ತಿಮ್ಮರೋಡಿ ಮನೆ ಮೇಲೆ ಎಸ್ I T ಅವರು ರೈಡ್ ಮಾಡಿದ್ದಾರೆ. ಇವತ್ತು ಸುಜಾತಾ ಭಟ್ ಅವರು ಬೆಳಬೆಳಗ್ಗೆನೆ ಅವರೇ ಖುದ್ದಾಗಿ ಎಸ್ I T ಹತ್ರ ಹೋಗಿದ್ದಾರೆ ಸರ್.
ಅಲ್ಲ, ಎಸ್ I T ತನಿಖೆಯಲ್ಲಿ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪವನ್ನು ಬಿಜೆಪಿ ಮಾಡೋದಿಲ್ಲ ಅನ್ನೋದನ್ನು ನಾವು ಸ್ಪಷ್ಟ ಮಾಡಿದ್ದೇವೆ. ತನಿಖೆ ಮತ್ತು ತನಿಖೆ ಹೆಸರಿನಲ್ಲಿ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನವನ್ನು ಮಾಡಬಾರ್ದು, ಅಪಪ್ರಚಾರವನ್ನು ಮಾಡಬಾರ್ದು ಅನ್ನುವಂಥದ್ದು ಬಿಜೆಪಿಯ ನಿಲುವು. ಎರಡನೇದು, ಇದೊಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಅನ್ನೋದನ್ನು ನಾವು ಹೇಳಿದ್ವಿ, ಸ್ವತಃ ಉಪಮುಖ್ಯಮಂತ್ರಿಗಳು ಕೂಡ ಇದನ್ನು ಒಪ್ಕೊಂಡಿದ್ದಾರೆ.
ಇದರ ಹಿಂದೆ ಯಾವ್ಯಾವ ರೀತಿಯಾದಂಥ ಶಕ್ತಿಗಳು ಇದರ ಹಿಂದೆ ಕೆಲಸವನ್ನು ಮಾಡಿದೆ ಎನ್ನುವಂಥದ್ದನ್ನು ಎಸ್ I T ತನ್ನ ತನಿಖೆಯಲ್ಲಿ ಪತ್ತೆ ಹಚ್ಚುತ್ತೆ ಎನ್ನುವಂಥ ವಿಶ್ವಾಸ ನಮಗಿದೆ. ನಾನು ಸದನದಲ್ಲೂ ಕೂಡ ಹೇಳಿದ್ದೆ, ಇದರಲ್ಲಿ ಒಬ್ಬ ಮುಸುಕುದಾರಿ ಅಲ್ಲ, ಹತ್ತಾರು ಜನ ಮುಸುಕುದಾರಿಗಳಾಗಿ ಇದರಲ್ಲಿ ಕೆಲಸವನ್ನು ಮಾಡಿದ್ದಾರೆ ಎನ್ನುವಂಥದ್ದು. ಇದು ಎಸ್ I ಟಿಯ ತನಿಖೆಯ ಮುಖಾಂತರ ಇವತ್ತು ಗೊತ್ತಾಗಬೇಕಾಗಿದೆ. ಯಾರು ಸುಳ್ಳು ಸುದ್ದಿಗಳನ್ನು ಹರಡಿಸಿದ್ರು, ಯಾರು ಪಿತೂರಿಯನ್ನು ಮಾಡಿದ್ರು, ಇವೆಲ್ಲವೂ ಕೂಡ ಇವತ್ತು ತನಿಖೆಯಿಂದ ಬರಬೇಕು. ಆದಷ್ಟು ಬೇಗ ಇದು ಹೊರಗೆ ಬರಬೇಕು ಅಂತೇಳಿ ನಾವು ಆಗ್ರಹಿಸ್ತೇವೆ.
ಮೈಸೂರನ್ನ ಒಂದು.